ವೀರಪ್ಪನ್ ರುದ್ರಯ್ಯನವರು ಇವರ ನೇತೃತ್ವದಲ್ಲಿ ಎಪ್ಪತ್ತೆರಡರಲ್ಲಿ ಆಗಿನ ಕಂದಾಯ ಸಚಿವರಾದ ಎಚ್ ವಿ ಕೌಜಲಗಿಯವರು ಕೌಜಲಗಿ ಗ್ರಾಮಕ್ಕೆ ಕರೆಸಿ ನಾಗರಿಕ ಸನ್ಮಾನ ಮಾಡಿ ತಾಲೂಕಾ ರಚನೆ ಆಗಬೇಕಂತಕ್ಕಂಥ ಬೇಡಿಕೆ ಎಪ್ಪತ್ತೆರಡು ಇಟ್ಟಿದ್ರು. ಆಮೇಲೆ ಬಂದಂಥ ಮೊದಲು ಬಂದಂಥ ಮತ್ತು ಆಮೇಲೆ ಬಂದಂಥ ತಾಲೂಕಾ ಪುನರ್ವಿಂಗಡಣಾ ಸಮಿತಿಗಳು, ವಾಸುದೇವರಾವ್ ಸಮಿತಿ ಇರ್ಬೋದು, ಗುಂಡೇಕರ ಆಯೋಗ ಇರ್ಬೋದು, ಇತ್ಯಾದಿ ಆಯೋಗಗಳು ಕೌಜಲಗಿ ತಾಲೂಕು ರಚನೆ ಆಗಬೇಕಂತ ಶಿಫಾರಸು ಮಾಡಿದರು. ತದನಂತರಗಳಲ್ಲಿ ಇಲ್ಲಿಯ ಕೆಲವು ಬದಲಾವಣೆಗಳು ಅಥವಾ ವ್ಯವಸ್ಥೆಗಳು, ಯಾಕಂದರೆ ಕೌಜಲಗಿ ಮತ್ತು ಮೂಡಲಗಿ ಆಗಿನ ಕಾಲದಲ್ಲಿ ಕೌಜಲಗಿ ದೊಡ್ಡ ಗ್ರಾಮ ಆಗಿತ್ತು, ಮೂಡಲಗಿ ಸಣ್ಣ ಗ್ರಾಮ ಆಗಿತ್ತು. ಮುಂದೆ ಅದು ನೀರಾವರಿ ಪ್ರದೇಶ ಆಗಿ ಅಲ್ಲಿ ದನಗಳ ಸಂತೆ ಪ್ರಾರಂಭ ಆಗಿದ್ದರಿಂದ ಮೂಡಲಗಿ ದೊಡ್ಡ ಊರಿತ್ತು. ಅನೇಕ ಕಾರಣಗಳಿಂದ ಮೂಡಲಗಿ ತಾಲೂಕು ರಚನೆ ಆಯಿತು. ಅದಕ್ಕಿಂತ ಮೊದಲು ಹೆಂಗೆ ಗೋಕಾಕ್ ಮತ್ತು ಚಿಕ್ಕೋಡಿಗಳು ಜಿಲ್ಲೆ ಆಗ್ಬೇಕಂತ ಹೋರಾಟ, ಹೆಂಗೆ ಮೂಡಲಗಿ ಮತ್ತು ಕೌಜಲಗಿ ತಾಲೂಕು ಆಗ್ಬೇಕಂತ ಅನೇಕ ವರ್ಷಗಳ ಹೋರಾಟ ಇದೆ. ಈಗ ಕೌಜಲಗಿ ಸಹಿತ ತಾಲೂಕು ಆಗ್ಬೇಕಂತಕ್ಕಂಥ ವಿಷಯವನ್ನು ಇಟ್ಕೊಂಡು ಅನೇಕ ಹೋರಾಟಗಳನ್ನು ನಾವು ಮಾಡ್ತಾ ಇದ್ದೀವಿ. ಮೊನ್ನೆ ಕೌಜಲಗಿ ಗ್ರಾಮಕ್ಕೆ ಆಗಮಿಸಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು, ನಮ್ಮ ಅಧ್ಯಕ್ಷರಾದ ಎಂ ಆರ್ ಗೋಯಿಯವರು, ನಾವೆಲ್ಲರೂ ಸೇರಿ ತಾಲೂಕು ರಚನೆ ಆಗಬೇಕು ಅಂತಕ್ಕಂಥ ಬೇಡಿಕೆ ನೀಡಿದ್ದೀವಿ. ಅದಕ್ಕೆ ಸ್ಪಂದನೆ ರೂಪವಾಗಿ ಮುಖ್ಯಮಂತ್ರಿಗಳ ಕಚೇರಿಯಿಂದ ಪತ್ರ ಮೂಮೆಂಟ್ ಅಂತ ಕೂಡ ನಮಗೆ ಇಂಟಿಮೇಷನ್ ಬಂದಿದೆ. ಅದರ ಜೊತೆಗೆ ಅನೇಕ ಮುಖ್ಯಮಂತ್ರಿ, ಎಲ್ಲ ಮುಖ್ಯಮಂತ್ರಿ ಆಲ್ಮೋಸ್ಟ್ ಎಲ್ಲರನ್ನು ಸಹಿತ ಅವರವರ ಕಾಲಕ್ಕೆ ತಕ್ಕಂತೆ ಭೇಟಿಯಾಗಿ ಕೌಜಲಗಿ ತಾಲೂಕು ರಚನೆ ಆಗಬೇಕಂತಕ್ಕಂಥ ದಿಶೆಯಲ್ಲಿ ನಾವು ಮನವಿಗಳನ್ನು ಕೊಡುವಂಥ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಈಗ ಪೂರಕವಾಗಿ ನಮ್ಮ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿಯವರು, ನಮ್ಮ ಶಾಸಕರಾದ ಬಾಲಚಂದ್ರ ಜಾರಕಿಹೊಳಿಯವರು, ಇನ್ನೊಬ್ಬರು ಗೋಕಾಕ್ ಶಾಸಕರಾದ ಸನ್ಮಾನ್ಯ ರಮೇಶಣ್ಣ ಜಾರಕಿಹೊಳಿ ಅವರು ಸಹಿತ ಇದರ ಬಗ್ಗೆ ಸ್ಪಂದನೆಯನ್ನು ನೀಡ್ತಕ್ಕಂಥ, ಬೆಂಬಲವನ್ನು ನೀಡ್ತಕ್ಕಂಥ ರೀತಿಯೊಳಗೆ ನಮ್ಮ ಜೊತೆಗೆ ಅದ. ಮೊನ್ನೆ ಸನ್ಮಾನ್ಯ ರಮೇಶ್ ಜಾರಕಿಹೊಳಿ ಅವರು ಪ್ರೆಸ್ ಮೀಟ್ ಬೆಳಗಾವಿ ಜಿಲ್ಲೆಯಲ್ಲಿ ರಾಯಬಾಗ ತಾಲೂಕಿನ ಕುಡಚಿ ತಾಲೂಕು ಆಗಬೇಕು ಮತ್ತು ಗೋಕಾಕ್ ತಾಲೂಕಿನ ಕೌಜಲಗಿ ತಾಲೂಕು ರಚನೆ ಆಗಬೇಕಂತಕ್ಕಂಥ ಒತ್ತಾಯವನ್ನು ಮಾಡಿ ಮಾಡಿದ್ದಾರೆ. ಈಗಾಗಲೇ ಉಸ್ತುವಾರಿ ಸಚಿವರು ಅನೇಕ ಬಾರಿ ನಮ್ಮ ಊರಿಗೆ ಬಂದಾಗಿರ್ಬೋದು, ಬೇರೆ ಪ್ರಸಂಗಗಳಲ್ಲಿ ಉಸ್ತುವಾರಿ ಸಚಿವರು, ನಮ್ಮ ಶಾಸಕರ ಬಾಲಚಂದ್ರ ಜಾರಕಿಹೊಳಿ ಅವರು ಕೌಜಲಗಿ ತಾಲೂಕು ರಚನೆ ಆಗ್ಬೇಕಂತಕ್ಕಂಥ ವಿಷಯದಲ್ಲಿ ಬೆಂಬಲವನ್ನು ಘೋಷಿಸಿದ್ದಾರೆ. ಅದಕ್ಕಾಗಿ ನಾವು ಕೌಜಲಗಿ ಹೋರಾಟ ಸಮಿತಿ ಪರವಾಗಿ ಅವರಿಗೆ ಅಭಿನಂದನೆ ಹೇಳಕ್ಕೆ ಇಚ್ಛೆಪಡ್ತೀನಿ.
ಎಪ್ಪತ್ತೆರಡನೇ ಇಸ್ವಿಯಲ್ಲಿ ಆಗಿನ ನಮ್ಮ ಗ್ರಾಮದ ಕೌಜಲಗಿ ಪಟ್ಟಣದ ಎಲ್ಲ ಹಿರಿಯರು ಕೂಡಿಕೊಂಡು ಸುಮಾರು ಅರವತ್ತು ಪಂಚಾಯಿತಿಗಳ ಒಪ್ಪಿಗೆ ಪತ್ರವನ್ನು ನಾನು ಆವಾಗ ಅವರ ಎಲ್ಲ ಹಿರಿಯರ ಅವರು ದೊಡ್ಡವರಿದ್ದಾಗ ನಾನು ಆಗ ಇನ್ನೂ ಯುವಕ. ಆವಾಗ ಎಲ್ಲ ಪಂಚಾಯಿತಿಯಿಂದ ಅರವತ್ತೆರಡು ಪಂಚಾಯಿತಿಗಳಿಂದ ನಾವು ಒಪ್ಪಿಗೆ ಪತ್ರ ಕೌಜಲಗಿ ತಾಲೂಕಾ ಸ್ಥಳವಾದರೆ ನಮ್ಮದು ಒಪ್ಪಿಗೆ, ನಮ್ಮನ್ನು ಕೌಜಲಗಿ ತಾಲೂಕಾ ಸ್ಥಳಕ್ಕೆ ಸೇರಿಸಬೇಕು ಅನ್ನುವಂಥ ಒಂದು ಒಕ್ಕೊರಲಿನ ಅವರ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಬರೆದುಕೊಟ್ಟಂತಹ ಮನವಿ ಪತ್ರಗಳನ್ನು ಕೂಡ ಆಗಿನ ಏಕಸದಸ್ಯ ಪೀಠ ಅಂದರೆ ಏಕಸದಸ್ಯ ಆಯೋಗ ವಾಸು ಎಂ ವಾಸುದೇವರಾವ್ ಆಯೋಗದ ಮುಂದೆ ನಾವು ಬೆಳಗಾವಿಯಲ್ಲೇ ಅವನ್ನೆಲ್ಲ ಓದಿ ಮಂಡಿಸಿದ್ದೀವಿ. ಆ ಪ್ರಕಾರ ಸನ್ಮಾನ್ಯ ಎಂ ವಾಸುದೇವರಾಯರವರು ಅಂದರೆ ದೇವರಾಜ ಅರಸು ಕಾಲದಲ್ಲಿ ಅದು ಆ ಆಯೋಗವನ್ನು ನೇಮಿಸಲ್ಪಟ್ಟಿತ್ತು. ಅವರು ನಮ್ಮ ಎಲ್ಲ ಒಕ್ಕೊರಲಿನ ಬೇಡಿಕೆಗಳನ್ನು ಕಂಡ ಮನಗಂಡ ಕೌಜಲಗಿ ತಾಲೂಕಾ ಸ್ಥಳವಾಗಲಿಕ್ಕೆ ಅತ್ಯಂತ ಯೋಗ್ಯವಾದಂತಹ ಸ್ಥಳ ಇದು. ಕೌಜಲಗಿ ಅಂತಂದ್ರೆ ಗೋಕಾಕ್ ತಾಲೂಕಿನ ಪೂರ್ವ ಭಾಗದಲ್ಲೇ ಔದ್ಯೋಗಿಕವಾಗಿ, ಶೈಕ್ಷಣಿಕವಾಗಿ ಹಾಗೂ ಸಾಮಾಜಿಕವಾಗಿ ಹಾಗೂ ಇನ್ನು ಎಲ್ಲ ರಂಗದಲ್ಲಿ ಕೂಡ ಕೌಜಲಗಿ ಅತ್ಯಂತ ಪ್ರಸಿದ್ಧವಾದಂತಹ ಎಲ್ಲ ಒಂದು ಏಳಿಗೆಯನ್ನು ಕಂಡಂತಹ ಒಂದು ಪ್ರದೇಶ. ಅದನ್ನು ಕೌಜಲಗಿಯನ್ನು ತಾಲೂಕಾ ಕೇಂದ್ರವನ್ನಾಗಿ ಮಾಡಲಿಕ್ಕೆ ನಮ್ಮದೇನೂ ಅಭ್ಯಂತರವಿಲ್ಲ ಅಂತೇಳಿ ಸರ್ಕಾರಕ್ಕೆ ಮನವಿಯನ್ನು ಎಂ ವಾಸುದೇವರಾಯರು ಸಲ್ಲಿಸಿದ್ದು ಉಂಟು. ಇದನ್ನು ಈ ವರದಿಯಲ್ಲಿ ಏನು ಸಲ್ಲಿಸಿದ್ದಾರೆ ಅನ್ನೋದನ್ನು ನಾನು ಹಿಂದಿನ ನಮ್ಮ ಭಾಗದ ಈ ಗೋಕಾಕ್ ಭಾಗದ ಶಾಸಕರಾದ ಸಿ ಎಸ್ ನಾಯ್ಕರವರು ಅದನ್ನು ತೆಗೆದುಕೊಟ್ಟಿದ್ರು ನಮ್ಗೆ. ಅದನ್ನು ನಾವು ಎಲ್ಲೋ ಒಂದು ಕಡೆ ಇಟ್ಟು ಅದನ್ನು ಕಳೆದು ಹೋಗೈತಿ. ಅದನ್ನು ಇನ್ನೂ ಅದಕ್ಕೆ ತೆಗೆಸ್ತೀವಿ ಅಂದ್ರೆ ಅದಕ್ಕೆ ಕ್ಲಿಯರ್ ಬರೆದಿದ್ರು ವಾಸುದೇವರಾವ್ ಆಯೋಗದವರು. ಕೌಜಲಗಿ ನಿಜವಾಗಿಯೂ ಗೋಕಾಕ್ ತಾಲೂಕಿನ ಪೂರ್ವ ಭಾಗದಲ್ಲಿ ಅತ್ಯಂತ ದೊಡ್ಡ ಗ್ರಾಮ, ಇದನ್ನು ತಾಲೂಕಾ ಸ್ಥಳವನ್ನಾಗಿ ಮಾಡಲಿಕ್ಕೆ ಬಹಳ ಸೂಕ್ತವಾದಂಥ ಪ್ರದೇಶ ಅಂತ ಹೇಳಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಆಮೇಲೆ ಹುಂಡೇಕಾರ ವರದಿ, ಹುಂಡೇಕಾರ ವರದಿಯನ್ನ ಅವರು ಕೂಡ ನಮ್ಮ ತಾಲೂಕಾ ಒಂದು ಏನು ತಾಲೂಕಾ ಹೋರಾಟ ಸಮಿತಿಯ ಒಂದು ಮನವಿಯನ್ನ ಅಂದ್ರೆ ಗೋಕಾಕ್ ವಿಶ್ರಾಂತಿ ಮತ್ತು ಗೋಕಾಕ್ ಪ್ರವಾಸಿ ಮಂದಿರದಲ್ಲಿ ನಾವು ಅವ್ರಿಗೆ ಮನವಿ ಕೊಟ್ಟಿದ್ದೀವಿ. ಆ ಟೈಮ್ದೊಳಗೆ ಹುಂಡೇಕಾರ ಅವರು ಕೂಡ ಈ ಗೋಕಾಕ್ ಇದು ಕೌಜಲಗಿ ನಿಜವಾಗಿಯೂ ಕೇಂದ್ರ ಸ್ಥಳವಾಗಲಿಕ್ಕೆ ಅತ್ಯಂತ ಸೂಕ್ತವಾದಂತಹ ಸ್ಥಳ ಅಂತೇಳಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಆಮೇಲೆ ಗದ್ದಿಗೌಡ ಗದ್ದಿಗೌಡರ ಸಮಿತಿ ಅಂದ್ರೆ ಅದು ಜಿಲ್ಲೆಯ ವಿಂಗಡಣೆ ಮಾಡ್ತಕ್ಕಂತಹ ಸಮಿತಿ, ತಾಲೂಕಿಗೆ ಏನು ಸಂಬಂಧ ಇರಲಿಲ್ಲ. ಆದರೂ ಕೂಡ ಅವರು ಗದ್ದಿಗೌಡರು ಗೋಕಾಕ ಪ್ರವಾಸಿ ಮಂದಿರದಲ್ಲಿ ಬಂದಾಗ ನಾವು ಅವರಿಗೂ ಕೂಡ ಮನವಿಯನ್ನು ಸಲ್ಲಿಸಿದ್ದೀವಿ. ಆಗ ಅವರು ಏನಂತಂತಂದ್ರೆ ಗೋಕಾಕ್ ಅತ್ಯಂತ ಸೂಕ್ತವಾದಂಥ ಬೆಳಗಾವಿ ಜಿಲ್ಲೆ ಅತ್ಯಂತ ವಿಸ್ತಾರವಾದಂತಹ ಪ್ರದೇಶ ಐತಿ. ಇದನ್ನು ಒಡೆದ ಕೇಸಿಂದ ಇಲ್ಲಿ ಎರಡು ಜಿಲ್ಲೆ ಗೋಕಾಕ್ ಮತ್ತು ಚಿಕ್ಕೋಡಿ ಜಿಲ್ಲೆಗಳನ್ನಾಗಿ ಮಾರ್ಪಡಿಸಿ ಕೌಜಲಗಿಯನ್ನು ಅದೇ ಸಂದರ್ಭದಲ್ಲಿ ತಾಲೂಕಾ ಸ್ಥಳ ಅಂತ ಹೇಳಿ ಘೋಷಣೆ ಮಾಡಬೇಕು ಅಂತ ಹೇಳಿ ತಮ್ಮ ಅಭಿಪ್ರಾಯವನ್ನು ಅವರು ಗದ್ದಿಗೌಡರು ಕೂಡ ವ್ಯಕ್ತ ಮಾಡಿದರು. ಅದೇ ಪ್ರಕಾರ ನಾವು.